T V Kannada.
ಶವಾರೂಢಂ ಮಹಾಭೀಮಂ ಘೋರದಂಷ್ಟ್ರ ಹಸುನ್ಮುಖಿಂ ಚತುರ್ಭುಜಂ ಖಡ್ಗಮುಂಡ ವರಭಯಕರಾಂ ಶಿವಾಂ ರುಂಡಮಾಲಾಧರಂ ದೇವಿ ಲಲಾಜಿಹ್ವಂ ದಿಗಂಬರಂ ಹೇವಂ ಸಂಚಿತಾ ಹೇತ್ಕಾಳಿಂ ಸ್ಮಶಾನಾಲಯವಾಸಿನಿಂ. ಜಗನ್ಮಾತೆ, ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಸತತವಾಗಿ ಮೂವತ್ತೈದು ವರ್ಷಗಳಿಂದ ಅಮ್ಮನವರ ಸೇವೆ, ಭದ್ರಕಾಳಿ ಅಮ್ಮನವರ ಸೇವೆ, ಕಾಳ ಭದ್ರಕಾಳಿ ಅಮ್ಮನವರ ಸೇವೆ ಮಾಡಿದ್ದಕ್ಕಾಗಿ ಇವತ್ತಿನ ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥ, ನೆಲೆಯಾಗ್ತಿರುವಂಥ ದಿವ್ಯ ಸಾನ್ನಿಧ್ಯದಲ್ಲಿ ಇದು ರಕ್ತ ಕಾಟೇರಮ್ಮ. ರಕ್ತ ಕಾಟೇರಮ್ಮನವರು ಸುಮಾರು ಇಪ್ಪತ್ತು ವರ್ಷಗಳ ಒಂದು ಕನಸು ಇವತ್ತು ಈ ಕ್ಷೇತ್ರದಲ್ಲಿ ನೆರವೇರಿದೆ. ಅದು ಗುರುಗಳ ಅನುಗ್ರಹ, ಈ ಪುಣ್ಯಭೂಮಿಯ ಒಂದು ಫಲ ಇದು. ರಕ್ತ ಕಾಟೇರಮ್ಮ ಇಪ್ಪತ್ತು ವರ್ಷಗಳ ಕನಸು ನಮಗೆ ಗೋಚರವಾಗದೆ ನಾವು ನಿಜವಾಗಲೂ ಇಷ್ಟೊಂದು ಬೇಗ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇಂಥ ಒಂದು ದಿವ್ಯ ಸುಂದರ ಮೂರ್ತಿಗಳನ್ನು ನಾವು ನೋಡ್ತೀವ ಅಂತೇಳಿ ಕನಸಿನಲ್ಲೂ ಇರಲಿಲ್ಲ. ಅದು ತಾಯಿಯ ಕೃಪೆ. ಮೇಲಾಗಿ ಈ ಗ್ರಾಮ ದೇವತೆ ಮಾರಿಕಾಂಬ ಜಗನ್ಮಾತೆ, ಆ ತಾಯಿಯ ಸಂಪೂರ್ಣ ಅನುಗ್ರಹ ಈ ಕ್ಷೇತ್ರದಲ್ಲಿ ಬೆಳವಣಿಗೆಯಾಗಿದೆ. ಹಾಗಾಗಿ ರಕ್ತ ಕಾಟೇರಮ್ಮನವರು ಇದೇ ಬರೋ ತಿಂಗಳು ಒಂದು, ಎರಡು, ಮೂರು ಈ ಮೂರು ದಿನಗಳು ಸತತವಾಗಿ ಸಂಪೂರ್ಣವಾಗಿ ಪ್ರತಿಷ್ಠಾಪನಾ ಕಾರ್ಯಗಳನ್ನಿಟ್ಟು, ಮತ್ತು ಮೂರನೇ ತಾರೀಕು ಕುಂಭಾಭಿಷೇಕ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮಗಳ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಮಸ್ತ ನಾಡಿನ ಜನತೆಗೂ ಕೇಳ್ಕೊಳ್ಳೋದಿಷ್ಟೇ, ಈ ಕ್ಷೇತ್ರದಲ್ಲಿ ನೂತನವಾಗಿ ಕಾಳರಾತ್ರಿ ಅಮ್ಮನವರು ವಿಶೇಷವಾದ ಒಂದು ಶಕ್ತಿಯುತವಾದ ದೇವತೆ, ಶುಂಭ ನಿಶುಂಭ ದೈತ್ಯರನ್ನೆಲ್ಲ ಸಂಹಾರ ಮಾಡಿ, ರಕ್ತಬೀಜಾಸುರನ ಸಂಹಾರ ಮಾಡಿ, ಅನೇಕ ದೈತ್ಯರನ್ನು ಸಂಹಾರ ಮಾಡಿದಂಥ ಒಂದು ಜಗನ್ಮಾತೆ. ನವರಾತ್ರಿಗಳಲ್ಲಿ ಏಳನೇ ರಾತ್ರಿಯಲ್ಲಿ ಕಾಣಿಸ್ಕೊಂಡಂಥ ತಾಯಿ ಕಾಳರಾತ್ರಿ. ಈ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಅಪರೂಪವಾದ ದೇವತೆ, ನಾನೆಲ್ಲೂ ಕೇಳ್ಪಟ್ಟಿಲ್ಲ ಪ್ರತಿಷ್ಠಾಪನೆ ಆಗಿರೋಂಥದ್ದು. ಅದನ್ನು ನಮ್ಮ ಭಾಗಕ್ಕಾಗಿ ತಾಯಿ ಬಂದಿರೋದು, ಅದೆಲ್ಲ ನಮ್ಮ ಸೌಭಾಗ್ಯ ಅಂತ ತಿಳ್ಕೊಳ್ತೀವಿ. ಅದು ಏಳನೇ ರಾತ್ರಿಯಲ್ಲಿ ನವರಾತ್ರಿಗಳಲ್ಲಿ ಕಾಳರಾತ್ರಿಯಾಗಿ ಎಲ್ಲ ದೈತ್ಯರನ್ನ ಸಂಹಾರ ಮಾಡಿದಂಥ ಜಗನ್ಮಾತೆ ಕಾಳರಾತ್ರಿ. ಈ ಒಂದು ಕ್ಷೇತ್ರದಲ್ಲಿ, ಈ ಪುಟ್ಟ ಗ್ರಾಮದಲ್ಲಿ, ಭಕ್ತರಳ್ಳಿ ಒಂದು ನೆಲದಲ್ಲಿ ಇಂಥ ಒಂದು ದಿವ್ಯ ಸುಂದರ ಮೂರ್ತಿ ಜಗನ್ಮಾತೆ ಕಾಳರಾತ್ರಿ ಅಮ್ಮನವರು ನೆಲೆಯಾಗ್ತಾ ಇದ್ದಾರೆ. ಅವರು ದೈತ್ಯರನ್ನೇ ಸಂಹಾರ ಮಾಡೋಂಥದ್ದಲ್ಲ, ಮಾನವನಲ್ಲಿರುವಂಥ ಒಂದು ದುರ್ಗುಣಗಳನ್ನು ಮತ್ತು ಎಲ್ಲಿ ಮೋಸ ಹೆಚ್ಚಾಗಿ ನಡೆಯುತ್ತೋ, ಎಲ್ಲಿ ಮೋಸ ತಟಪಟ ಎಲ್ಲ ಸು ನಡೆಯುತ್ತೋ ಅದನ್ನೆಲ್ಲ ಅಂಥ ಗುಣಗಳನ್ನೆಲ್ಲ ಸಂಹಾರ ಮಾಡಿ ಒಂದು ಒಳ್ಳೆ ಪವಿತ್ರವಾದ ಜ್ಞಾನ ಕೊಡೋಂಥ ಒಂದು ಜಗನ್ಮಾತೆ ಆ ಕಾಳರಾತ್ರಿ ಅಮ್ಮನವರು.
ಹಾಗಾಗಿ ರಕ್ತಕಾಟೇರಮ್ಮ ಅದು ಶಿಲಾಮೂರ್ತಿ, ಮತ್ತು ಮೂವತ್ತೈದು ಮೂವತ್ತೈದನೇ ವರ್ಷದ ಒಂದು ಜೀರ್ಣೋದ್ಧಾರ ಭದ್ರಕಾಳಮ್ಮನವರು, ಮೇಲಾಗಿ ಐವತ್ತೆಂಟಡಿ ಭದ್ರಕಾಳಮ್ಮನವರ ಒಂದು ಸ್ಟ್ಯಾಚ್ಯೂ ಸಂಪೂರ್ಣವಾಗಿ ಸುಮಾರು ನಾನು ಒಂದು ವರ್ಷ ಅವ್ರು ಟೈಮ್ ಕೇಳಿದರು, ಒಂದು ವರ್ಷ ಒಳಗಡೆ ಆಗೋದೇ ಇಲ್ಲ ಅಂತ. ಆಗಲಿ ತಾಯಿ ಅನುಗ್ರಹ ಮಾಡಿ ಅಂತ ಹೇಳಿದಾಗ ಅವರೆಲ್ಲ ನಿಂತು ಬಹಳ ಶ್ರಮಪಟ್ಟು ಮಾಡಿದ್ರು. ಈ ಒಂದು ಬರಂತೋ ತಿಂಗ್ ಬರೋ ತಿಂಗಳಲ್ಲಿ ಬುಧವಾರ ಮೂರನೇ ತಾರೀಕು ಅದು ಕುಂಭಾಭಿಷೇಕ ಮತ್ತು ಪ್ರತಿಷ್ಠಾಪನೆ. ಐವತ್ತೆಂಟು ಅಡಿ ಭದ್ರಕಾಳಮ್ಮನವರು ನಮ್ಮ ಕನಸು ಮನಸ್ಸಲ್ಲೂ ಸಹ ತಿಳ್ಕೊಂಡಿರಲಿಲ್ಲ ಇಷ್ಟೊಂದು ಬೇಗ ಆ ಜಗನ್ಮಾತೆ ಲೋಕಾರ್ಪಣವಾಗ್ತಾಳೆ ಅಂತ. ಹಂಗಾಗಿ ಎಲ್ಲ ಸಮಸ್ತ ನಾಡಿನ ಜನತೆಗೂ ನಾವು ಹೇಳಂಥದ್ದು ಏನಂದರೆ, ಲೋಕಾ ಸಮಸ್ತ ಸುಖಿನೋ ಭವಂತು. ಪ್ರತಿಯೊಬ್ಬ ವ್ಯಕ್ತಿಗೂ ಈ ಕ್ಷೇತ್ರಕ್ಕೆ ಯಾರೇ ಬರಲಿ, ಆ ಜಗನ್ಮಾತೆಯ ಒಂದು ಕೃಪಾ ಕಟಾಕ್ಷ, ಅವರ ನೆರಳು, ಆ ತಾಯಿ ಕಣ್ಣಿನ ದೃಷ್ಟಿ ಒಬ್ಬ ಮಾನವನ ಮೇಲೆ ಬಿದ್ದರೆ ಅವನ ಸಕಲ ಪಾಪಗಳು ಸಂಪೂರ್ಣವಾಗಿ ನಾಶವಾಗಿ ಅವನು ಯಾವುದೇ ಒಂದು ಮನಸ್ಸಿನ ಸಂಕಲ್ಪ ಮಾಡಿ ಈ ಕ್ಷೇತ್ರಕ್ಕೆ ಬಂದು ಈ ಪುಣ್ಯಭೂಮಿಯಲ್ಲಿ ಹೆಜ್ಜೆ ಇಟ್ಟು ಆ ತಾಯಿ ದರ್ಶನ ಮಾಡಿ ಮೊರೆ ಹೋಗಿದ್ದೆ ಸತ್ಯ ಆದರೆ ನೂರಕ್ಕೆ ನೂರು ಫಲ, ನೂರಕ್ಕೆ ನೂರರಷ್ಟು ಆ ಜಗನ್ಮಾತೆ ಕೈ ಹಿಡಿದು ಕಾಪಾಡೋದ್ರಲ್ಲಿ ಸಂಶಯವೇ ಇಲ್ಲ. ಮಾನವನನ್ನು ಕೈ ಹಿಡಿಬೇಕಾಗಿದ್ದು ಜನ ಅಲ್ಲ, ಜನಾರ್ದನ. ಅಂತಹ ಒಂದು ದಿವ್ಯ ಆ ಒಂದು ಸಾನ್ನಿಧ್ಯ ಆಗಿದೆ. ಅದು ನಮ್ಮ ಜನ್ಮದ ಪುಣ್ಯ ಅಂತ ಹೇಳ್ಬಹುದು. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಕಾಲಭೈರವೇಶ್ವರ ಅವರು ಸ್ಥಾಪನೆ ಆಗ್ತದೆ. ಈ ಒಂದು ವಿಡಿಯೋ ನೋಡೋಂಥವ್ರು ಎಲ್ಲ ಸಮಸ್ತ ನಾಡಿನ ಜನತೆ ಮೂರನೇ ತಾರೀಕು ಬುಧವಾರ, ಬರೋ ತಿಂಗಳು ಮೂರನೇ ತಾರೀಕು ಬುಧವಾರ ಹತ್ತು ಗಂಟೆಗೆ ವಿಶೇಷವಾಗಿ ಆಹ್ವಾನಿತರು ಬಂದು ಮಹರ್ಷಿ ಆನಂದ ಗುರೂಜಿಗಳು ಬರ್ತಾ ಇದ್ದಾರೆ, ಮತ್ತು ಹೊರನಾಡಿಂದ ಗುರುಗಳು ಬರ್ತಾ ಇದ್ದಾರೆ ಅಂತ ಅನ್ ಅನೇಕ ಪುಣ್ಯ ಗುರುಗಳ ದರ್ಶನ ಮತ್ತು ಅಮ್ಮನವರ ದರ್ಶನ ಪಡೆದು ಅವರ ಜನ್ಮ ಸಾಫಲ್ಯ ಮಾಡಬೇಕಂತೇಳಿ ಕ್ಷೇತ್ರದ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗ್ಗೆಯಿಂದ ಹಿಡಿದು ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಕುಂಭಾಭಿಷೇಕ ಆಗೋವರೆಗೂ ಸುಮಾರು ಅದು ಚಂಡಿ ಹೋಮ ಅಲ್ಲ, ಮಹಾ ಚಂಡಿ ಯಾಗನೇ ಮಾಡಿಸ್ತಾ ಇದ್ದೀವಿ. ಅದು ಕ್ಷೇತ್ರದ ಒಂದು ಪುಣ್ಯಫಲ. ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಆಗಮಿಕರು ಬಂದು ಮೂರು ದಿನ ಸತತವಾಗಿ ಚಂಡಿ ಯಾಗವನ್ನು ಏರ್ಪಾಡು ಮಾ ಏರ್ಪಾಟು ಮಾಡಿದ್ದಾರೆ. ಅದೆಲ್ಲ ಅನೇಕ ಹತ್ತಾರು ಸಾವಿರ ಜನ ಈಗ ಈಗ ವ್ಯವಸ್ಥೆ ಮಾಡಿರೋಂಥದ್ದು ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ನಮ್ಮ ಒಂದು ವೀಕ್ಷಣೆ, ಅಷ್ಟು ಜನ ಸೇರ್ತಾರೆ ಅಂತೇಳಿ ಅದು ಬಂದೇ ಬರ್ತಾರೆ. ಅಷ್ಟು ಜನಕ್ಕೂ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಈ ಕ್ಷೇತ್ರಕ್ಕೆ ಬರೋಂಥ ಎಲ್ಲ ಭಕ್ತಾದಿಗಳು ಒಂದು ಕೈ ಹಾಕಿ, ನಂದೇ ಅಲ್ಲ ಎಲ್ಲ ಭಕ್ತರು ಸೇರಿ ಇದನ್ನು ಮಾಡಿದ್ದಾರೆ. ಕನಿಷ್ಠ ಒಂದು ಹದಿನೈದು ಸಾವಿರ ಜನ ಈ ಕ್ಷೇತ್ರದಲ್ಲಿ ಅವತ್ತು ಬುಧವಾರ ದಿನ ಆ ಅಮ್ಮನವರ ದರ್ಶನಕ್ಕೆ ಬರ್ತಾರೆ ಅಂತೇಳಿ ಎಲ್ಲ ವೀಕ್ಷ ಎಲ್ಲ ಭಕ್ತಾದಿಗಳಿಗೆ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಶ್ರಮೆಪಟ್ಟು ಇದನ್ನು ನೋಡೋಂಥ ಎಲ್ಲ ಮಹನೀಯರು ಭಕ್ತಾದಿಗಳು ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕ್ಷೇತ್ರದ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈ ಕ್ಷೇತ್ರದಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗ್ಗೆ ಮಹಾಗಣಪತಿ ಪೂಜೆಯಿಂದ ಹಿಡಿದು ಯಾಗಶಾಲ ಪ್ರವೇಶ ಅಲ್ಲಿಂದ ಹಿಡಿದು ಸತತವಾಗಿ ಮೂವತ್ತು ಜನಗಳ ಆಗಮಿಕರ ಸಮೇತ ಚಂಡಿ ಯಾಗ, ಚಂಡಿ ಹೋಮ, ಗ್ರಾಮ ದೇವತೆ ಹೋಮಗಳು, ಸಕಲ ದೇವತೆಗಳ ಒಂದು ಶಕ್ತಿ ಆರಾಧನೆಗಳನ್ನು ಮಾಡಿ ಕಲಶ ಸ್ಥಾಪನೆಗಳನ್ನು ಮಾಡಿ ಸೋಮವಾರ ಬೆಳಗ್ಗೆಯಿಂದ ಅದು ಮತ್ತೆ ರಾತ್ರಿ ಹತ್ತು ಗಂಟೆ ತನಕ, ಮತ್ತು ಮಂಗಳವಾರ ಬೆಳಗ್ಗೆ, ಮಂಗಳವಾರ ರಾತ್ರಿ ಸತತವಾಗಿ ಒಂದು ಚಂಡಿ ಯಾಗನ ಏರ್ಪಡಿಸಿದ್ದೀವಿ. ಅದನ್ನು ಇಷ್ಟೇ ಅಂತ ಹೇಳೋಕ್ಕಾಗಿಲ್ಲ, ಯಾಕಂದರೆ ಅವರ ಮನಸ್ಸಲ್ಲಿ ಯಾವ ದೇವಿ ಸ ಕುಂತು ಅದನ್ನು ಏನು ಮಾಡಿಸ್ಬೇಕಂತೇಳಿ ಅವಳ ಸಂಕಲ್ಪ ಇದೆಯೋ ಅದರಂತೆ ಅದನ್ನು ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮ್ಮ ಸೌಭಾಗ್ಯನೇ. ಮತ್ತು ಬುಧವಾರ ಬೆಳಗ್ಗೆ ಆರರಿಂದ ಎಂಟು ಗಂಟೆ ತನಕ ಮಹಾಕುಂಭಾಭಿಷೇಕ ಅದು ನಡೆಯುತ್ತೆ. ಅದಾದಮೇಲೆ ವಿಶೇಷ ಆಹ್ವಾನಿತರು ಹೊರನಾಡಿಂದ ಮಹಾನುಭಾವರು ಗುರುಗಳು ಬರ್ತಾ ಇದ್ದಾರೆ ಹಾಗೂ ಮಹರ್ಷಿ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಗಳು ಇದೇ ಒಂದು ಪುಣ್ಯಕ್ಷೇತ್ರಕ್ಕಾಗಿ ಹತ್ತು ಗಂಟೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿದಂಥ ಒಂದು ವೀಕ್ಷಕರು ಸಕಾಲಕ್ಕೆ ಬಂದು ಆ ಜಗನ್ಮಾತೆಯ ಅನುಗ್ರಹ ಪಡೆದು ಗುರುಗಳ ಆಶೀರ್ವಾದನ ಪಡೆದು ಈ ಕ್ಷೇತ್ರದ ಒಂದು ಸೇವೆಯನ್ನು ಸಲ್ಲಿಸಿ ತಮ್ಮ ಜನ್ಮಗಳನ್ನು ಪಾವನ ಮಾಡ್ಕೋಬೇಕಂತೇಳಿ ಕ್ಷೇತ್ರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
T V Kannada.